ಸಭಾಧ್ಯಕ್ಷರೇ, ನಾನು ನಾಲ್ಕು ಬಾರಿ ಶಾಸ
ಆಯ್ತು
ನಾಲ್ಕು ಬಾರಿ ಶಾಸಕನಾಗಿದ್ದೇನೆ. ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷದಲ್ಲಿ ಬಸವೇಶ್ ನಗರ ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಪದ್ಮರಾಜ್ ಅಂತ ಅಂದ್ಬಿಟ್ಟು
ಸರ್, ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಮಂತ್ರಿಗಳೇ, ಈಗ ಗೃಹ ಸಚಿವರು ಇಲ್ಲ, ಎರಡು ಶೂನ್ಯ ವೇಳೆಯಲ್ಲಿ ಪ್ರಸ್ತಾವ ನೋಟ್ ಮಾಡಿ ಮತ್ತೆ ಸರ್ಕಾರ ನಾಳೆ ಅವರಿಗೆ ಅಲ್ಲ ಅದೇ ಇಲ್ಲಿದ್ದವರು ಕೇಳ್ಬೇಕಲ್ಲ.
ನೋಟ್ ಮಾಡ್ಕೊಳ್ತೀವಿ ಹೇಳಿ.
ಎಸ್, ಏ ಪ್ರಸ್ತಾವ ಮಾಡಿ.
ರಾತ್ರಿ
ಇಲ್ಲ, ಅವರಲ್ಲಿ ಉತ್ತರ ಕೌನ್ಸಿಲ್ ಅಲ್ಲಿ ಅನ್ಸ ಆಗ ಶೂನ್ಯ ವೇಳೆ ಮುಗೀತದಲ್ಲ, ನಾಳೆ ಬೇಕಾದ್ರೆ ಪ್ರಸ್ತಾವ ಮಾಡಿ ಶೂನ್ಯ ವೇಳೆಯಲ್ಲಿ.
ನಾಳೆ ಎಲ್ಲ ಇದು
ನಾಳೆ ನಾಳೆಗೆ ಅದಾಗೋದಿಲ್ಲ.
ಅದು ನಮ್ದು ಅಭ್ಯಂತರ ನಮ್ಗೆ ಆಯ್ತು, ನೋ
ನಿಮಿಷ ಸಹೋದರ, ನಿಮಿಷ. ಇದು ಬಹಳ ತುರ್ತಾಗಿ ಆಗಿರೋ ಒಂದು ವಿಚಾರ. ನಿನ್ನೆ ರಾತ್ರಿ ಆಗಿರೋದು ಬಹಳ ಬಹಳ ಒಂಥರ ಭಯಂಕರ ಆಗಿದೆ.
ಆಯ್ತು ಮಾಡಿ.
ಅದಕ್ಕೋಸ್ಕರ ತಾವೇನಾದ್ರೂ ಕೂಡ ಗೃಹ ಸಚಿವರನ್ನ ಬರಂಗ್ ಮಾಡಿದ್ರೆ ಇವತ್ತು ಅವರು ಒಂದು ಉತ್ತರ ಕೊಟ್ಟರೆ ಬಹಳ ಒಳ್ಳೇದು.
ಅಲ್ಲ, ಅಲ್ಲಿ ಇದ್ದಾರೆ ಅವರು, ಆನ್ಸರ್ ಅಲ್ಲಿ ಮಾಡ್ತಾ ಇದ್ದಾರೆ ಕೌನ್ಸಿಲ್ ಅಲ್ಲಿ.
ನಮ್ಮ ಐದ್ ನಿಮಿಷ ಕೊಡಿ ಸಭಾಧ್ಯಕ್ಷರೇ, ಐದ್ ನಿಮಿಷ ಕೊಡಿ, ಇದು ನಾಳೆಗೆ ಹೋಗೋದ್ ಬೇಡಿ.
ಹಾಗೆ ಪ್ರಸ್ತಾಪ ಮಾಡಲಿ ಅಷ್ಟೇ, ಪ್ರಸ್ತಾಪ ಮಾಡಿ ನೀವು.
ಆಯ್ತು ಮಾಡಿ.